ಒಂದಾನೊಂದು ಕಾಲದಲ್ಲಿ ಮಲೆನಾಡಿನ ತಪ್ಪಲಿನಲ್ಲಿ ಒಂದು ಪುಟ್ಟ ಹಳ್ಳಿ ಇತ್ತು. ಅಲ್ಲಿನ ಜನ ತುಂಬಾನೇ ಒಳ್ಳೆಯವರು. ಆದರೆ ವಿಧಿಯಾಟವೇ ಬೇರೆ. ಕಳೆದ 3 ವರ್ಷಗಳಿಂದ ಅಲ್ಲಿ ಮಳೆಯೇ ಆಗಿರಲಿಲ್ಲ. ಹಸಿರಾಗಿರಬೇಕಿದ್ದ ಭೂಮಿ ತಾಯಿ ಬಾಯಾರಿದಂತೆ ಒಣಗಿ ಹೋಗಿದ್ದಳು. ಇದೇ ಆ ಊರಿನ ಬಡ ರೈತ ರಾಮಣ್ಣ. ಕಷ್ಟಪಟ್ಟು ದುಡಿಯುವ ಜೀವ. ಆದರೆ ಮಳೆರಾಯನ ಮುನಿಸಿನಿಂದ ರಾಮಣ್ಣನ ಬದುಕು ಕಷ್ಟದಲ್ಲಿತ್ತು.
ಹೇ ದೇವ್ರೆ, ಇನ್ನೂ ಎಷ್ಟು ದಿನ ಈ ಪರೀಕ್ಷೆ? ನನ್ನ ಜಮೀನೆಲ್ಲ ಒಣಗಿ ಹೋಗಿದೆ. ನನ್ನ ಮಗನಿಗೆ ಹೊಟ್ಟೆ ತುಂಬ ಊಟ ಹಾಕೋಕೂ ಆಗ್ತಿಲ್ವಲ್ಲಪ್ಪ.
ಅಪ್ಪ, ನೀವು ಕುಗ್ಗಬೇಡಿ. ಕಷ್ಟದ ನಂತರ ಸುಖ ಬಂದೇ ಬರುತ್ತೆ ಅಂತ ನೀವೇ ಹೇಳ್ತೀರಲ್ಲ. ದೇವರು ನಮ್ಮನ್ನ ಕೈಬಿಡಲ್ಲ.
ನಿನ್ನ ಮಾತೆ ನನಗೆ ಧೈರ್ಯ ಕಂದ. ಇವತ್ತೂ ಹೊಲ ಉಳೋಣ. ಭೂಮಿ ತಾಯಿ ನಮ್ಮನ್ನ ಯಾವತ್ತೂ ಕೈಬಿಡಲ್ಲ.
ರಾಮಣ್ಣನ ಈ ಕಠಿಣ ಪರಿಶ್ರಮವನ್ನ ದೈವವೂ ಮೆಚ್ಚಿತು. ಅಂದು ಸಂಜೆ ಸೂರ್ಯ ಮುಳುಗುವ ಹೊತ್ತಿಗೆ ಒಬ್ಬ ಮಹಾನ್ ಸಾಧು ಅಲ್ಲಿಗೆ ಬಂದರು.
ಮಗನೇ, ಈ ಬಿಸಿಲಲ್ಲಿ ನೀರಿಲ್ಲದ ನೆಲದಲ್ಲಿ ಯಾಕೆ ಇಷ್ಟು ಕಷ್ಟಪಡ್ತಿದ್ದೀಯಾ?
ನಮಸ್ಕಾರ ಸ್ವಾಮೀಜಿ. ಫಲ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಕರ್ಮ ಮಾಡೋದು ನನ್ನ ಧರ್ಮ ಅಲ್ವಾ? ಅದಕ್ಕೆ ಪ್ರಯತ್ನ ಬಿಟ್ಟಿಲ್ಲ.
ಶಭಾಷ್ ರಾಮಣ್ಣ, ನಿನ್ನ ಈ ಪ್ರಾಮಾಣಿಕತೆ ನನಗೆ ಇಷ್ಟವಾಯಿತು. ನಿನಗೆ ಸಹಾಯ ಮಾಡಲು ನಾನು ಬಂದಿದ್ದೇನೆ.
ಆ ಸಾಧು ರಾಮಣ್ಣನ ಕೈಗೆ ಕೆಲವು ವಿಚಿತ್ರವಾದ ಹೊಳೆಯುವ ಬೀಜಗಳನ್ನು ನೀಡಿದರು. ಅವು ಸಾಮಾನ್ಯ ಬೀಜಗಳಾಗಿರಲಿಲ್ಲ.
ರಾಮಣ್ಣ, ಇವು ಮಾಂತ್ರಿಕ ಬೀಜಗಳು. ಇವುಗಳನ್ನ ಇಂದೇ ಬಿತ್ತು. ಇವುಗಳಿಗೆ ಮಳೆ ಬೇಕಿಲ್ಲ. ಕೇವಲ ನಿನ್ನ ಪ್ರಾಮಾಣಿಕತೆಯ ನೀರು ಸಾಕು. ಆದರೆ ನೆನಪಿರ್ಲಿ, ಮನಸ್ಸಿನಲ್ಲಿ ದುರಾಸೆ ಬಂದರೆ ಇವು ನಾಶವಾಗುತ್ತವೆ.
ಧನ್ಯವಾದಗಳು ಸ್ವಾಮೀಜಿ. ನಿಮ್ಮ ಮಾತನ್ನು ಚಾಚು ತಪ್ಪದೆ ಪಾಲಿಸುತ್ತೇನೆ.
ರಾಮಣ್ಣ ಮತ್ತು ಗೋಪಾಲ ಆ ರಾತ್ರಿ ನಿದ್ದೆ ಮಾಡಲಿಲ್ಲ. ಭಕ್ತಿ ಮತ್ತು ಶ್ರದ್ಧೆಯಿಂದ ಆ ಬೀಜಗಳನ್ನು ಭೂಮಿಗೆ ಅರ್ಪಿಸಿದರು. ಅವರಿಗೆ ಗೊತ್ತಿರಲಿಲ್ಲ, ಅವರ ಹಣೆಬರಹವೇ ಬದಲಾಗುವ ಸಮಯ ಬಂದಿದೆ ಎಂದು. ನೆನ್ನೆ ಬಟಾಬಯಲಾಗಿದ್ದ ಜಾಗದಲ್ಲಿ ಈಗ ಬಂಗಾರದ ಬಣ್ಣದ ಗಿಡಗಳು ಬೆಳೆದು ನಿಂತಿವೆ. ಎಲೆಗಳು ಚಿನ್ನದಂತೆ ಹೊಳೆಯುತ್ತಿವೆ. ಪ್ರಾಮಾಣಿಕ ಪ್ರಯತ್ನಕ್ಕೆ ದೇವರು ನೀಡಿದ ಉಡುಗೊರೆ ಅದು. ರಾಮಣ್ಣನ ಹೊಲ ಈಗ ಬಂಗಾರದ ಗಣಿಯಾಗಿತ್ತು.
ಗೋಪಾಲ, ಇದನ್ ನೋಡು. ನನಗಿದನ್ ನಂಬೋಕಾಗ್ತಿಲ್ಲ.
ಅಪ್ಪ, ಇದು ಚಿನ್ನ! ಗಿಡದಲ್ಲಿ ಚಿನ್ನ ಬೆಳೆದಿದೆ. ನಮ್ ಕಷ್ಟ ಕಳೀತು ಅಪ್ಪ.
ಆದರೆ ಬೆಳಕು ಇದ್ದ ಕಡೆ ಕತ್ತಲೆಯೂ ಇರುತ್ತೆ ಅಲ್ವಾ? ರಾಮಣ್ಣನ ಈ ಏಳಿಗೆಯನ್ನು ಕಂಡು ಪಕ್ಕದ ಮನೆಯ ಹರಿಯನ ಹೊಟ್ಟೆಕಿಚ್ಚು ಹೆಚ್ಚಾಯಿತು. ಅವನ ಮನಸ್ಸಿನಲ್ಲಿ ದುರಾಸೆಯ ವಿಷ ತುಂಬಿಕೊಂಡಿತು.
ಅಯ್ಯೋ, ನಿನ್ನೆ ಮೊನ್ನೆ ತನಕ ಭಿಕ್ಷುಕನಾಗಿದ್ದ ರಾಮಣ್ಣ ಇವತ್ತು ಶ್ರೀಮಂತನಾಗಿ ಬಿಟ್ಟ. ಆ ಸಾಧು ಕೊಟ್ಟ ಬೀಜದಲ್ಲಿ ಏನೋ ಮಹಿಮೆ ಇದೆ. ನನಗೂ ಆ ಚಿನ್ನ ಬೇಕು.
ದುರಾಸೆ ಮನುಷ್ಯನನ್ನು ಕುರುಡನನ್ನಾಗಿ ಮಾಡುತ್ತೆ. ಸಾಧು ಹೇಳಿದ ಎಚ್ಚರಿಕೆಯನ್ನು ಹರಿಯ ಮರೆತಿದ್ದ. ಕಳ್ಳತನದಿಂದ ಬಂದದ್ದು ಎಂದಿಗೂ ಉಳಿಯುವುದಿಲ್ಲ ಎಂಬ ಸತ್ಯ ಅವನಿಗೆ ಗೊತ್ತಿರಲಿಲ್ಲ.
ಈಗ ನೋಡು, ನಾಳೆ ಬೆಳಗ್ಗೆ ನಾನು ಶ್ರೀಮಂತನಾಗ್ತೇನೆ. ಊರಿನ ಜನ ನನ್ನ ಕಾಲ ಬುಡಕ್ ಬರಬೇಕು. <laughs> ಅಯ್ಯೋ, ಕಾಪಾಡಿ, ನನ್ನ ಹೊಲ! <laughs> ಅಯ್ಯೋ, ಮೋಸ ಹೋದೆ.
ಆಗ ಎಲ್ಲರಿಗೂ ಸಾಧುವಿನ ಮಾತು ನೆನಪಾಯಿತು. ಆ ಬೀಜಗಳು ಕೇವಲ ಪ್ರಾಮಾಣಿಕತೆಯನ್ನು ಮಾತ್ರ ಗುರುತಿಸುತ್ತಿದ್ದವು. ದುರಾಸೆಯ ಕೈ ಸೋಕಿದ ತಕ್ಷಣ ಅವು ತಮ್ಮ ಶಕ್ತಿಯನ್ನು ಕಳೆದುಕೊಂಡು ವಿನಾಶಕಾರಿಯಾದವು.
ಹರಿಯ, ಏನಿದು? ಯಾಕೆ ಹೀಗಾಯ್ತು?
ರಾಮಣ್ಣ, ಕ್ಷಮಿಸು. ನಾನು ನಿನ್ನ ಗಿಡ ಕದ್ದೆ. ನನ್ನ ಹೊಲದಲ್ಲೂ ಬಂಗಾರ ಬೆಳೆಯುತ್ತೆ ಅಂದುಕೊಂಡೆ. ಆದರೆ ಇದು ಬೆಂಕಿ ಉಗುಳಿತು. ನನ್ನ ಬೆಳೆಯೆಲ್ಲ ನಾಶವಾಯಿತು.
ನೋಡು ಹರಿಯ, ಅನ್ಯಾಯದ ಮಾರ್ಗದಲ್ಲಿ ಸಿಗುವ ಸಂಪತ್ತು ಯಾವತ್ತೂ ಉಳಿಯಲ್ಲ. ಕಷ್ಟಪಟ್ಟು ದುಡಿ, ದೇವರು ಖಂಡಿತ ಕೈ ಹಿಡಿಯುತ್ತಾನೆ.
ನಿಜ ರಾಮಣ್ಣ, ನನಗೆ ತಕ್ಕ ಪಾಠವಾಯಿತು. ಇನ್ನು ಮುಂದೆ ನಾನು ನಿನ್ನ ಹಾಗೆ ಪ್ರಾಮಾಣಿಕವಾಗಿ ಬದುಕುತ್ತೇನೆ.
ಅಂದಿನಿಂದ ಆ ಹಳ್ಳಿಯಲ್ಲಿ ಯಾರೂ ಸೋಮಾರಿಯಾಗಿರ್ಲಿಲ್ಲ, ಯಾರೂ ದುರಾಸೆ ಪಡ್ಲಿಲ್ಲ. ರಾಮಣ್ಣ ಮತ್ತು ಹರಿಯ ಒಟ್ಟಾಗಿ ದುಡಿದ್ರು. ನೆನಪಿರ್ಲಿ ಮಕ್ಕಳೇ, ಪ್ರಾಮಾಣಿಕತೆಯೇ ಯಶಸ್ಸಿನ ನಿಜವಾದ ಬೀಜ. ಅದನ್ನು ಬಿತ್ತಿದರೆ ಮಾತ್ರ ಬಂಗಾರದ ಬೆಳೆ ಸಿಗಲು ಸಾಧ್ಯ.